ನಿಮ್ಮ ಬದುಕಿನ ಪ್ರಶ್ನೆಗೋಸ್ಕರ ಹೋರಾಟ ಮಾಡ್ತಾ ಇದ್ದೀರಿ. ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ. ಸರ್ಕಾರದ ಆದ್ಯ ಕರ್ತವ್ಯ ಜನಾಭಿಪ್ರಾಯಕ್ಕೆ ಮಣಿಬೇಕು. ನಾವು ಸರ್ಕಾರ ನಡೆಸ್ತಕ್ಕಂಥವ್ರು ಮೊದಲು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಈ ಒಂದು ನಮ್ಮ ಜವಾಬ್ದಾರಿಗಳೇನು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಈಗಾಗಲೇ ನಮ್ಮ ಮಂಜು ಅವರು ಮಾಜಿ ಶಾಸಕರು ಹಲವಾರು ವಿಷಯಗಳು ಯಾವ ರೀತಿ ನಡ್ಕೊಂಬಂದ್ವಿ ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ಪರಿಣಾಮಕಾರಿಯಾಗಿ ವಿಷಯ ಇಟ್ಟಿದ್ದಾರೆ. ಎಲ್ಲ ವಿಷಯ ಮನ್ನಣೆ ಮಾಡಿದ್ದಾರೆ. ಇನ್ನು ನಮ್ಮ ಹಿರಿಕರಾಗಿರತಕ್ಕಂಥ ರಾಮಣ್ಣ ಅವರು ಸಹ ಎರಡು ಸಾವಿರದ ಆರರಿಂದ ನಡೆದಂಥ ಘಟನೆಗಳನ್ನು ಸಹ ಅವರು ಜೀವನವೆಲ್ಲ ಕೃಷಿಕರಾಗಿ ಏನು ಕಳೆದಿದ್ದಾರೆ, ಅವ್ರ ಜೀವನ ಆ ಕಷ್ಟ ಸುಖಗಳ ಬಗ್ಗೆನೂ ಮಾತನಾಡಿದ್ದಾರೆ. ನನ್ನ ತಂಗಿ ಇಲ್ಲಿ ಕಣ್ಣಲ್ಲಿ ನೀರಾಗ್ತಕ್ಕಂಥ ಒಂದು ಸನ್ನಿವೇಶ ಇಲ್ಲಿ ನೋಡಿದೆ. ಆ ಒಂದು ಕಣ್ಣಲ್ಲಿ ನೀರು ಆ ಒಬ್ಬ ತಂಗಿ ಅಲ್ಲ, ಇಲ್ಲಿರ್ತಕ್ಕಂಥ ಹಲವಾರು ಕುಟುಂಬದಲ್ಲಿ ಪ್ರತಿನಿತ್ಯ ತಮ್ಮಗಳಲ್ಲಿ ಏನಾಗುತ್ತೋ ಏನೋ ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ನಮ್ಮ ಭವಿಷ್ಯ ಅಂತಕ್ಕಂಥ ಒಂದು ಆತಂಕಗಳು ನಿಮ್ಮೆಲ್ಲರಲ್ಲಿದೆ. ನಾನು ಒಂದು ಸಣ್ಣ ಸಭೆಯನ್ನು ನಮ್ಮ ತೋಟದಲ್ಲಿ ಒಂದು ಬಾರಿ ಕರೆಸಿದ್ದೆ, ಒಂದು ಐವತ್ತರವತ್ತು ಜನ ಬಂದಿದ್ದೀರಿ ತಾವೆಲ್ಲ. ನಾನು ನಿಮ್ಮ ರೆಕಾರ್ಡ್ಸ್ಗಳನ್ನೆಲ್ಲ ಒಂದು ಸರಿಯಾದ ರೀತಿ ಹೊಂದಿಸ್ಕೊಂಡು ಇಟ್ಕೊಳ್ಳಿ, ಕೋರ್ಟ್ಗೆ ಹೋಗ್ತಕ್ಕಂಥದ್ದಕ್ಕೆ ಏನೇನು ತೀರ್ಮಾನ ಮಾಡಬೇಕಾಗ್ತದೆ ಆಮೇಲೆ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದೆ. ನಾನು ಹಿಂದಿನ ಕೆಲವು ಘಟನೆಗಳನ್ನು ನಿಮ್ಮ ಮುಂದೆ ಹೇಳಲೇಬೇಕು. ಮಹಾನುಭಾವರು ಯಾರಾದರೂ ಕಾಂಗ್ರೆಸ್ನ ಈ ಒಂದು ಭಾಗದ ನಾಯಕರುಗಳಿಲ್ಲದೆ ಇಲ್ಲ, ನಮ್ಮ ಹಳೆ ಸ್ನೇಹಿತ ನನ್ನ ಜೊತೆಲೇ ಇದ್ನಲ್ಲ ಆಗ ಎರಡು ಸಾವಿರದ ಆರರಲ್ಲಿ, ಪಾಪ ಬೀದಿಲಿ ಪ ಮಾತಾಡ್ತಾರೆ ಭಾಳ, ಈಗ ಬೆಳೆದ್ಬಿಟ್ಟಿದ್ದಾರೆ, ನಾವೇನು ಆರ್ಥಿಕವಾಗಿ ನಮಗಿಂತ ಚೆನ್ನಾಗಿದ್ದಾರೆ, ಬೆಳೆದು ಬಿಟ್ಟಿದ್ದಾರೆ, ಈಗ ಮಾತನಾಡ್ತಾರೆ ಅಧಿಕಾರದ ದರ್ಪದಲ್ಲಿ. ಅಧಿಕಾರ ಅನ್ನೋದು ಯಾರಿಗೂ ಶಾಶ್ವತವಲ್ಲ ಅಂತಕ್ಕಂಥ ಒಂದು ಸಣ್ಣ ತಿಳುವಳಿಕೆನೂ ಇಲ್ಲದೆ ಇರ್ತಕ್ಕಂಥ ಇವರೆಲ್ಲ. ನಾನು ರಾಮನಗರ ಜಿಲ್ಲೆಗೆ ವಿಶೇಷವಾಗಿ ಈ ಭಾಗದಲ್ಲಿ ನಿಮ್ಮ ಒಂದು ರೈತ ಜೀವನ ಏನಿದೆ ಅದೇ ರೀತಿಯಲ್ಲಿ ಬದುಕ್ತಕ್ಕಂಥದ್ದಕ್ಕೆ ನಾನು ಹುಟ್ಟಿದ ಹಾಸನ ಜಿಲ್ಲೆ ಆದರೂ ಅಂತಿಮವಾಗಿ ನನ್ನ ಬದುಕು ಪ್ರಾರಂಭ ಆಗಿದ್ದು, ನನ್ನ ವೃತ್ತಿ ಪ್ರಾರಂಭ ಆಗಿದ್ದು ಈ ಒಂದು ನೆಲದಿಂದಲೇ ಅಂತಕ್ಕಂಥದ್ದನ್ನು ಸ್ಮರಿಸ್ಕೊತೀನಿ ನಾನು ಯಾವಾಗಲೂ. ನಾನು ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಒಂದು ನಮ್ಮ ತಂದೆಯವರಿಗೆ ನಾವು ಬೇರೆ ಬೇರೆ ರೀತಿ ವೃತ್ತಿ ಮಾಡೋದು ಅವರು ಸಮಾಧಾನ ಇಲ್ಲ. ಅವರು ಬಂದಂಥ ಹಿನ್ನೆಲೆ ಒಂದು ಬಡ ರೈತ ಕುಟುಂಬದಿಂದಲೇ ಬಂದಂಥವ್ರು. ಅವ್ರು ಯಾವಾಗಲೂ ನಮ್ಗೆ ಹೇಳ್ತಾ ಇದ್ದಂಥದ್ದು, ನಾವೇನಾದರೂ ಕೃಷಿಯನ್ನು ಹೊರತುಪಡಿಸಿ ಬೇರೆ ಏನಾದರೂ ಮಾಡಬೇಕು ಅಂದರೆ ನೀವು ಬೇರೆ ಸಂಪಾದನೆ ಮಾಡ್ತಕ್ಕಂಥ ಹಣ ಏನಿದೆ ಬೇರೆ ವೃತ್ತಿ ಮಾಡಿ, ಅದು ನಿಮ್ಮ ಕುಟುಂಬಗಳ ಹಾಳು ಮಾಡ್ತಕ್ಕಂಥದ್ದಕ್ಕೆ ಹಣ ನಿಮಗೆ ಪ್ರೇರೇಪಣೆ ಕೊಡ್ತದೆ. ಈ ಭೂಮಿ ನಂಬಿ ನೀವೇನು ಬದುಕ್ತೀರಿ, ಇಲ್ಲಿ ಏನು ಸಂಪಾದನೆ ಮಾಡ್ತೀರಿ, ಇದು ನಿಮ್ಮ ಕುಟುಂಬವನ್ನು ರಕ್ಷಣೆ ಕೊಟ್ಟು ಒಳ್ಳೆಯ ಬದುಕನ್ನು ಮಾಡ್ತೀರಿ ಅಂತಕ್ಕಂಥದ್ದು ಅವ್ರು ಯಾವಾಗಲೂ ನಮ್ಮ ಹತ್ರ ಹೇಳೋರು, ಚಿಕ್ಕ ಮಕ್ಕಳಿದ್ದಾಗಲಿಂದ.